ಬಿಜೆಪಿ ಭದ್ರಕೋಟೆಗೆ ಕೈ ಹಾಕಿದ ಕಾಂಗ್ರೆಸ್ ಬಿಜೆಪಿ ನಾಯಕನನ್ನ ಪಕ್ಷಕ್ಕೆ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಯಾರು ಏನು, ಇದು ಕರಾವಳಿಯಲ್ಲಿ ಆಗಿರುವಂತಹ ಒಂದು ಆಪರೇಷನ್ ಹಸ್ತ. ಅದರಲ್ಲೂ ಕೂಡ UT Khader ಈ ಒಂದು ಆಪರೇಷನ್ ಹಸ್ತವನ್ನ ನಡೆಸಿದ್ದಾರೆ ಅನ್ನುವಂಥದ್ದನ್ನ ಇಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ. ಕರಾವಳಿ ಭಾಗದ ಒಬ್ಬ ಬಿಜೆಪಿ ನಾಯಕನನ್ನ ಸೆಳೆಯಲಾಗಿದೆ, ಕಾಂಗ್ರೆಸ್ಗೆ ಸೆಳೆಯಲಾಗಿದೆ ಅನ್ನುವಂಥ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಡೀಟೇಲ್ಸ್. ಬಿಜೆಪಿ ಭದ್ರಕೋಟೆ ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ಆಪರೇಷನ್ ಹಸ್ತವನ್ನ ಮಾಡಿದೆ. ಬಿಜೆಪಿ ಮುಖಂಡನನ್ನ ಸೆಳೆದಿದ್ದಾರೆ ಕಾಂಗ್ರೆಸ್ಗೆ UT Khader. Ranjan ಗೌಡನನ್ನ ಕಾಂಗ್ರೆಸ್ಗೆ ಕರ್ಕೊಂಬಂದಿದ್ದಾರೆ UT Khader. Dakshina Kannada ಜಿಲ್ಲೆ Belthangady taluk ಬಿಜೆಪಿಯ ಮುಖಂಡ ನಿನ್ನೆ ರಾತ್ರಿ ಸಿದ್ದರಾಮಯ್ಯರನ್ನ ಭೇಟಿ ಮಾಡಿಸಿದ್ರು ಖಾದರ್. ರಂಜನ್ ಗೌಡ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಸೇರುವಂತಹ ಸಾಧ್ಯತೆ ಇದೆ. ಯಾರ ಈ ರಂಜನ್ ಗೌಡ ಅಂತ ನೋಡ್ತಾ ಹೋದ್ರೆ 2013ರ ಚುನಾವಣೆಯಲ್ಲಿ ಬಿಜೆಪಿಯಿಂದ ಸ್ಪರ್ಧಿಸಿ ಪರಾಭವ ಹೊಂದಿದ್ರು, ಸೋಲನ್ನ ಕಂಡಿದ್ರು. 2013ರ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋಲನ್ನ ಕಂಡಿದ್ರು ರಂಜನ್ ಗೌಡ. ಬಳಿಕ ಅವರಿಗೆ ಟಿಕೆಟೇ ಕೊಟ್ಟಿರಲಿಲ್ಲ. ಕಳೆದ ಬಾರಿ, ಕಳೆದ ಲಾಸ್ಟ್ ಟೈಮ್ ಸೋತಿದ್ದಕ್ಕೆ ಈ ಸಲ ಅವರಿಗೆ ವಿಧಾನಸಭೆಯಲ್ಲಿ ಟಿಕೆಟೇ ಕೊಟ್ಟಿರಲಿಲ್ಲ. ಹೀಗಾಗಿ ಇದೀಗ ರಂಜನ್ ಗೌಡ ಕಾಂಗ್ರೆಸ್ಗೆ ಸೇರ್ತಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಮೋದ್. ಪ್ರಮೋದ್, ರಂಜನ್ ಗೌಡ ಅವ್ರನ್ನ ಈಗ ಬಿಜೆಪಿಗೆ ಕರ್ಕೊಂಬರೋಕೆ ತಯಾರಿ ನಡೆದಿದೆ ಅನ್ನುವಂಥ ಮಾಹಿತಿ, ಆಲ್ರೆಡಿ ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಮಾಡಿಸಿದ್ದಾರೆ ಖಾದರ್ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ಇದು ಯಾವ ರೀತಿ ಕರಾವಳಿಯಲ್ಲಿ ಹೆಲ್ಪ್ ಆಗುತ್ತೆ, ರಂಜನ್ ಗೌಡ ಹಿನ್ನೆಲೆ ಏನು, ಅವರ ಪೊಲಿಟಿಕಲ್ ಸ್ಟ್ರೆಂತ್ ಏನು?
ಅಮರ್ ಪ್ರಸಾದ್, ಮೊದಲನೇದಾಗಿ ಗಂಗಾಧರ್ ಗೌಡ ಅವರ ಪುತ್ರ ರಂಜನ್ ಗೌಡ, ಗಂಗಾಧರ್ ಗೌಡ Belthangady ಭಾಗದಲ್ಲಿ 2-3 ಬಾರಿ ಶಾಸಕರಾಗಿದ್ದವರು ಕೂಡ. ಜೊತೆಗೆ ಆ ಭಾಗದಲ್ಲಿ ಒಕ್ಕಲಿಗ ಕಮ್ಯುನಿಟಿ ಏನಿದೆ, ಪ್ರಮುಖವಾಗಿ ಕರಾವಳಿ ಭಾಗದ ಒಕ್ಕಲಿಗರಲ್ಲಿ ಅವ್ರದ್ದೇ ಆದಂತಹ ಹೆಸರನ್ನ ಹೊಂದಿರುವವರು. ಈಗ ಪ್ರಮುಖವಾಗಿ ಕಾಂಗ್ರೆಸ್ ಈಗ ಒಕ್ಕಲಿಗ ಮತದಾರರನ್ನ ತನ್ನತ್ತ ಸೆಳೆಯೋದಕ್ಕೆ ಕೂಡ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದೆ. ಯಾಕಂದ್ರೆ ಸುಳ್ಯ, ಬೆಳ್ತಂಗಡಿ ಸೇರಿದಂತೆ ಬೇರೆ ಬೇರೆ ಭಾಗದಲ್ಲಿ ಒಕ್ಕಲಿಗರೇನಿದ್ದಾರೆ ಅವರ ಬೆಂಬಲವನ್ನ ನೀಡಿದ್ರೆ, ಅಂದ್ರೆ ಸಾಂಪ್ರದಾಯಿಕವಾಗಿ ಅವರು ಬಿಜೆಪಿ ಪರ ಇದ್ದಾರೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಈಗ ಕಾಂಗ್ರೆಸ್ ಕೂಡ ಈಗ ಸ್ಥಳೀಯ ನಾಯಕರು ಯಾರಿದ್ದಾರೆ ಅವರನ್ನ ತನ್ನತ್ತ ಸೆಳೆಯೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಈಗ ಗಂಗಾಧರ್ ಗೌಡ ಅವರ ಪುತ್ರ ರಂಜನ್ ಗೌಡ ಅವರು ಯುವ ಮೋರ್ಚಾದ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದ್ರು. ಅಂದ್ರೆ Dakshina Kannada ಜಿಲ್ಲೆಯ ಯುವ ಮೋರ್ಚಾ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದ್ರು. ಆ ಭಾಗದಲ್ಲಿ ಉತ್ತಮವಂತ ಸಂಪರ್ಕ ಕೂಡ ಹೊಂದಿರುವಂತ ವ್ಯಕ್ತಿಯಾಗಿದ್ರು. ಅಂದ್ರೆ ಟ್ರೆಡಿಷನಲಿ ನಾವು ಕರಾವಳಿಯನ್ನ ನೋಡೋದಾದ್ರೆ ಹಿಂದುತ್ವದ ಅಲೆ ಇರುವಂತದ್ದು ಅಥವಾ ಬಿಜೆಪಿಯ ಪರವಾಗಿರುವಂತ ಒಂದು ಭಾಗ ಇದಾಗಿದೆ. ಹೀಗಾಗಿ ಆ ಭಾಗದ ಪ್ರಬಲ ನಾಯಕರು ಯಾರಿದ್ದಾರೆ ಅಂದ್ರೆ ಸಮುದಾಯವರು ನೋಡಿದ್ರೆ ಪ್ರಬಲ ನಾಯಕರನ್ನ ಈಗ ತನ್ನತ್ತ ಸೆಳೆಯೋದಕ್ಕೆ ಬಿಜೆಪಿ ಇನ್ಫ್ಯಾಕ್ಟ್ ಕಾಂಗ್ರೆಸ್ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದೆ. ಅದರಲ್ಲೂ UT Khader ಅವರು ಈಗ ರಂಜನ್ ಗೌಡ ಅವರನ್ನ ತನ್ನತ್ತ ಸೆಳೆದು ಈಗಾಗಲೇ ಕಾಂಗ್ರೆಸ್ನ ನಾಯಕರ ಜೊತೆ ಕೂಡ ಮಾತಾಡಿಸಿದ್ದಾರೆ. ಸಿದ್ದರಾಮಯ್ಯ ಇರ್ಬೋದು ಅಥವಾ ದಿನೇಶ್ ಗುಂಡೂರಾವ್ ಇರ್ಬೋದು ಹಾಗೂ ಪರಮೇಶ್ವರ್ ಜೊತೆ ಹೋಗಿ ಮಾತನಾಡಿ ಅವರನ್ನ ಭೇಟಿ ಮಾಡಿಸಿ ಬಹುತೇಕ ಪಕ್ಷಕ್ಕೆ ಬರೋದಕ್ಕೆ ಎಲ್ಲ ವೇದಿಕೆಯನ್ನ ಸಿದ್ಧರಾಗಿದ್ದಾರೆ. ಹೀಗಾಗಿ ಅಧಿಕೃತ ಸೇರ್ಪಡೆ ಒಂದೇ ಬಾಕಿ ಇದೆ ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಹೀಗಾಗಿ ಅವರ ಬರುವಿಕೆಯಿಂದ ಒಕ್ಕಲಿಗ ಮತಗಳು ಹೆಚ್ಚಾಗಿ ತನ್ನತ್ತ ಬರುತ್ತೆ ಅನ್ನುವಂಥದ್ದು ಕಾಂಗ್ರೆಸ್ನ ಲೆಕ್ಕಾಚಾರ. ಅಮರ್.
Thank you Pramod.